ಎಲ್ಲರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇರೋದು ragi idli sambar. ಫಸ್ಟು ರಾಗಿ ಇಡ್ಲಿದು ತೋರಿಸ್ತಾ ಇದ್ದೀನಿ. ರಾಗಿ ಇಡ್ಲಿಗೋಸ್ಕರ ಒಂದು ಗ್ಲಾಸ್ ರಾಗಿ, ನಾನು ಅಳತೆಗೋಸ್ಕರ ಆ ಗ್ಲಾಸ್ ತೊಗೊಂಡಿದ್ದೀನಿ. ಅದೇ ಗ್ಲಾಸಲ್ಲಿ ಅರ್ಧ ಗ್ಲಾಸಷ್ಟು ರೇಷನ್ ಅಕ್ಕಿ ಅಂತೀವಿ, ಇಲ್ಲ ದೋಸೆಗೆ ಯೂಸ್ ಮಾಡೋ ಅಕ್ಕಿ ಅಂತೀವಲ್ಲ, ಆ ಅಕ್ಕಿ ತೊಗೊಂಡಿದ್ದೀನಿ. ಮತ್ತು ಅದೇ ಗ್ಲಾಸಲ್ಲಿ ಅರ್ಧ ಉದ್ದಿನಬೇಳೆ, ಉರದ್ದಾಲು ಅವು ಒಂದು ಅರ್ಧ ಕಪ್ಪು ತಗೊಂಡಿದ್ದೀನಿ. ಇಲ್ಲಿ ಸಿಪ್ಪೆ ಇರೋ ಉದ್ದಿನಬೇಳೆ, ಹಾಗಾಗಿ ಆ ಕಲರ್ ಇದೆ. ಇಲ್ಲ ನಾರ್ಮಲ್ಲು ವೈಟ್ ಉದ್ದಿನಬೇಳೆ ಆದರೂ ತೊಗೋಬೋದು, ಬಿಳಿ ಉದ್ದಿನಬೇಳೆ ಆದರೂ ಕೂಡ ಸೇಮ್ ಮೆಜರ್ಮೆಂಟೆ. ಒಂದು ಸ್ಪೂನ್ ಮೆಂತಿಕಾಳು ಹಾಕ್ಕೊಂಡು ಮೂರು ಸಲ ಚೆನ್ನಾಗಿ ತೊಳ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಪ್ಲೇಟ್ ಮುಚ್ಚಿ ನಾಲ್ಕು ತಾಸು ನೆನಿಬೇಕವು. ಇನ್ನು ಮಿಕ್ಸಿ ಮಾಡ್ತೀವಿ ಇನ್ನೊಂದು ತಾಸಲ್ಲಿ ಅಂದಾಗ ಒಂದು ಎರಡು ಇಡಿಯಷ್ಟು ಅವಲಕ್ಕಿನ ಒಂದು ಬೌಲಲ್ಲಿ ತಗೊಂಡು ಅವನ್ನು ಒಂದೆರಡು ಸಲ ತೊಳ್ಕೊಂಡು ಸ್ವಲ್ಪ ನೀರು ಹಾಕಿ ಅದನ್ನು ನೆನೆಯೋದಕ್ಕೆ ಬಿಡೋಣ. ರಾಗಿ, ಅಕ್ಕಿ, ಉದ್ದಿನಬೇಳೆ, ಮೆಂತಿಕಾಳು ಹಾಕಿ ನೆನೆಸಿಟ್ಟಿದ್ವಲ್ಲ, ಅದು ನೆನೆಸಿಟ್ಟು ಒಂದು ನಾಲ್ಕು ತಾಸು ಆಯಿತು. ಅವಲಕ್ಕಿ ನೆನೆಸಿಟ್ಟು ಒಂದು ತಾಸಾಯಿತು. ಈಗ ಎಲ್ಲವೂ ಸೇರಿ ಮಿಕ್ಸಿ ಮಾಡ್ಕೊಳ್ಳೋಣ. ಹ್ಞೂ ಸಾಕು. ಎಲ್ಲ ಮಿಕ್ಸಿ ಮಾಡ್ಕೊಂಡ್ಮೇಲೆ ಚೆನ್ನಾಗಿ ಕಲಿಸ್ಕೊಂಡು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ರಾತ್ರೆಲ್ಲ ಹಂಗೆ ಬಿಡಬೇಕು. ಬೆಳಿಗ್ಗೆಗೆ ಈ ಥರ ಚೆನ್ನಾಗಿ ಫರ್ಮೆಂಟೇಷನ್ ಆಗುತ್ತೆ. ಈ ಥರ ಚೆನ್ನಾಗಿ ಫರ್ಮೆಂಟೇಷನ್ ಆಗಿರೋ ಹಿಟ್ಟು ಯೂಸ್ ಮಾಡೋದ್ರಿಂದ ಇಮ್ಯುನಿಟಿ ಇಂಪ್ರೂವ್ ಆಗುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಮಗೆ ಎಷ್ಟು ಹಿಟ್ಟು ಬೇಕೋ ಅಷ್ಟು ಹಿಟ್ಟು ತಗೊಂಡು ಒಂದು ಸ್ಪೂನು ಉಪ್ಪು ಅಷ್ಟೇ ಹಾಕ್ಕೊಂಡಿನಿ ನಾನು. ಇಲ್ಲಿ ಸೋಡಾ ಪುಡಿ ಏನೂ ಯೂಸ್ ಮಾಡಿಲ್ಲ, ಚೆನ್ನಾಗಿ ಉಬ್ಬೈತಲ್ಲ, ಹಾಗಾಗಿ ಸೋಡಾ ಪುಡಿ ಏನೂ ಹಾಕ್ಕೊಂಡಿಲ್ಲ. ಉಪ್ಪಷ್ಟೇ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನಾವು ನಾರ್ಮಲ್ ಇಡ್ಲಿ ಹಿಟ್ಟಿಗೆ ಎಷ್ಟು ಕನ್ಸಿಸ್ಟೆನ್ಸಿ ಇರಬೇಕೋ ಆ ಥರ ನೋಡಿಕೊಂಡು ಇಡ್ಲಿ ಪ್ಲೇಟ್ಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ಒಂದು ಹದಿನೈದು ನಿಮಿಷ ಸ್ಟೀಮ್ ಮಾಡಿಕೊಂಡ್ರೆ ಆಯಿತು. ಹದಿನೈದು ನಿಮಿಷ ಆದಮೇಲೆ ಒಂದು ಫಿಫ್ಟೀನ್ ಮಿನಿಟ್ಸ್ ಆದಮೇಲೆ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಒಂದು ಎರಡು ನಿಮಿಷ ಬಿಟ್ಟು ತೆಗೆದ್ರೆ ಚೆನ್ನಾಗಿ ಬರ್ತವೆ ತೆಗಿಯೋಕೆ ಇಡ್ಲಿ. ರಾಗಿ ಇಡ್ಲಿಗೆ ಅಕ್ಕಿ ಯೂಸ್ ಮಾಡಿ ಮಾಡಿವಲ್ಲ, ಇದೊಂದು ಮೆಥಡು. ಅಕ್ಕಿ ಇಲ್ಲದೆ ಕೂಡ ಮಾಡ್ಕೋಬೋದು, ಅದು ಇನ್ನೊಂದು ಮೆಥಡು. ನೆಕ್ಸ್ಟ್ ಟೈಮ್ ಯಾವಾಗನ ವೀಡಿಯೋ ಹಾಕ್ತೀನಿ. Ragi Idly ಮಾಡಿದಾಗ ಮಕ್ಕಳಿಗೆ ಸಾಂಬಾರ್ ಜೊತೆಗೆ ಕೊಡಬೇಕು, ಅದೇ ಸಾಂಬಾರ್ ಕಾಂಬಿನೇಷನ್ ಕೊಡಬೇಕು, ಹಂಗಾದ್ರೆ ಇಷ್ಟಪಟ್ಟು ತಿಂತಾರೆ. ಅದೇ ಹಿಟ್ಟು ಯೂಸ್ ಮಾಡಿ ನೆಕ್ಸ್ಟ್ ಡೇಗೆ Dosa ಹಾಕ್ಕೋಬೋದು. ಈ ವಿಡಿಯೋ ಎಂಡಿಂಗಲ್ಲಿ ಅದನ್ನು ತೋರಿಸಿದ್ದೀನಿ. ಈ ಥರ ಸಾಫ್ಟಾಗಿ ಇಡ್ಲಿ ಬರ್ತವೆ, ಚೆನ್ನಾಗಿ ಬರ್ತವೆ.
ಸಾಂಬಾರ್ಗೋಸ್ಕರ ಇಲ್ಲಿ ನಾನು ಒಂದು ಸಣ್ಣ ಗ್ಲಾಸಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಇಲ್ಲಿ ಅರ್ಧ ತೊಗರಿಬೇಳೆ, ಇನ್ನೊಂದು ಅರ್ಧ ಮಸೂರ್ ದಾಲು, ಕೆಂಪು ಬೇಳೆ ಅಂತೀವಲ್ಲ ಅದನ್ನು ತೊಗೊಂಡಿನಿ. ಇಲ್ಲ ನಾರ್ಮಲ್ ತೊಗರಿಬೇಳೆನೇ ಒಂದು ಫುಲ್ ಗ್ಲಾಸಷ್ಟು ತಗೊಂಡು ಎರಡು ಸಲ ತೊಳ್ಕೊಂಡು ಸ್ವಲ್ಪ ನೀರು ಹಾಕಿ ಒಂದು ಅರ್ಧ ತಾಸು ನೆನೆಸಿಟ್ಟಿದ್ದೀನಿ. ಆಮೇಲೆ ಕುಕ್ಕರಲ್ಲಿ ಹಾಕ್ಕೊಂಡು ಒಂದು ಗ್ಲಾಸು ಬೇಳೆಗೆ ಒಂದು ಐದು ಗ್ಲಾಸು ಅಂದಾಜಾಗಿ ನಾಲ್ಕಿಂದ ಐದು ಗ್ಲಾಸ್ ನೀರು ಹಾಕಿ ಒಂದು ಸ್ಪೂನ್ ಅರ್ಶಿಣ ಪುಡಿ, ಒಂದು ಸ್ಪೂನ್ ಎಣ್ಣೆ, ಒಂದು ಸ್ಪೂನ್ ಉಪ್ಪು ಹಾಕ್ಕೊಂಡು ಕುಕ್ಕರ್ ಮುಚ್ಚಳ ಇಟ್ಕೊಂಡು ಒಂದು ಮೂರು ವಿಸಿಲ್ಗೆ, ತ್ರೀ ವಿಸಿಲ್ಸ್ಗೆ ಕೂಗಿಸ್ಕೋಬೇಕು. ಈಗ ಒಲೆ ಮೇಲೆ ಪಾತ್ರೆ ಇಟ್ಕೊಂಡು ನಾವೆಲ್ಲ ವೆಜಿಟೇಬಲ್ಸ್ನ ಬೇಯಿಸ್ಕೋಬೇಕಲ್ಲ, ಹಂಗಾಗಿ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಸ್ವಲ್ಪ ಹಿಂಗು, ಈರುಳ್ಳಿ, ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ ಕಟ್ ಮಾಡಿ. ಇಲ್ಲ ಸಾಂಬಾರು ಈರುಳ್ಳಿ ಅಂತ ಸಣ್ಣ ಸಣ್ಣ ಬರ್ತಾವಲ್ಲ ಅವನ್ನು ಈ ಟೈಮಲ್ಲಿ ಹಾಕ್ಕೋಬೋದು. ಒಂದೆರಡು ಹಸಿಮೆಣ್ಸಿನ್ಕಾಯಿ. ಈಗ ಎಲ್ಲ ವೆಜಿಟೇಬಲ್ಸು ಒಂದೊಂದೇ ಹಾಕ್ಕೊತ ಹೋಗೋಣ. ಟೊಮೆಟೊ ಹಣ್ಣು ಒಂದು ಸೆಕೆಂಡ್ ಫ್ರೈ ಮಾಡಿಕೊಂಡು ಕ್ಯಾರೆಟು, ಬೀನ್ಸು, ನುಗ್ಗೆಕಾಯಿ, ಸಣ್ಣ ಒಂದೆರಡು ಬದನೆಕಾಯಿ ಕಟ್ ಮಾಡಿಕೊಂಡು ಉದ್ದಕ್ಕೆ ಅವನ್ನ ಹಾಕ್ಕೋಬೇಕು. ಆಮೇಲೆಲ್ಲ ಒಂದು ಸಲ ಕೈ ಆಡಿಸಿ ಸ್ವಲ್ಪ ನೀರು, ವೆಜಿಟೇಬಲ್ಸ್ ಮೇಲೆ ಬರೋಷ್ಟು ನೀರು ಹಾಕ್ಕೊಂಡು ಪ್ಲೇಟ್ ಮುಚ್ಕೊಂಡು ಅವು ಬೇಯೋದಕ್ಕೆ ಬಿಡೋಣ. ಮಧ್ಯದಲ್ಲಿ ಒಂದು ಸಲ ಕೈ ಆಡಿಸ್ಕೊಂಡು ವೆಜಿಟೇಬಲ್ಸ್ ಎಲ್ಲ ಕುದಿಬೇಕು ಚೆನ್ನಾಗಿ. ಇಲ್ಲಿ ನಾನು ಹುಣಸೆಹಣ್ಣು ನೆನೆಸಿಟ್ಟಿದ್ದೆ, ಆ ಹುಣಸೆಹಣ್ಣು ರಸ ತಗೊತಾ ಇದ್ದೀನಿ. ಇಲ್ಲಿ ನೆನೆಸಿಟ್ಟಿರೋ ಹುಣಸೆಹಣ್ಣನ್ನು ರಸ ತೆಗೆದು ಅದರಲ್ಲಿ ಎರಡು ಸ್ಪೂನ್ ಖಾರದ ಪುಡಿ, ಎರಡು ಸ್ಪೂನ್ ಸಾಂಬಾರು ಪುಡಿ ಹಾಕಿ ಕಲಿಸ್ಕೊತಾ ಇದ್ದೀನಿ. ಇಲ್ಲಿ ಎಲ್ಲ ಮಾಡೋಷ್ಟರಲ್ಲಿ ಬೇಳೆ ಕೂಡ ಬೆಂದಿದೆ. ಈಗ ಸ್ವಲ್ಪ ನೀರು ತೆಗೆದು ಬೇಳೆನ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ನಾವು ಹಾಕ್ಕೊಂಡಿರೋ ವೆಜಿಟೇಬಲ್ಸ್ ಎಲ್ಲ ಏಯ್ಟಿ ಪರ್ಸೆಂಟು ಬಾಯ್ಲ್ ಆದಮೇಲೆ ನಾವು ಖಾರದ ಪುಡಿ, ಸಾಂಬಾರು ಪುಡಿ ಹುಣಸೆಹಣ್ಣಲ್ಲಿ ಕಲಸಿಟ್ಕೊಂಡಿವಲ್ಲ ಅದನ್ನು ಹಾಕ್ಕೊಂಡು ಕೈ ಆಡಿಸ್ಕೊಂಡು ಬೇಯಿಸ್ಕೊಂಡಿರೋ ಬೇಳೆ ಕಟ್ಟಾಯ್ತಲ್ಲ ಅದನ್ನೆಲ್ಲ ಹಾಕ್ಕೋಬೇಕು. ಒಂದು ಸ್ಪೂನ್ ಅರಿಶಿನ ಪುಡಿ, ಉಳಿದಿರೋ ಬೇಳೆದು ಕಟ್ಟೈತಲ್ಲ ಅದನ್ನು ಹಾಕ್ಕೊಂಡು ಒಂದು ಸ್ಪೂನ್ ಉಪ್ಪು. ಆಲ್ರೆಡಿ ನಾವು ಬೇಳೆ ಬೇಯಿಸುವಾಗ ಒಂದು ಸ್ಪೂನ್ ಉಪ್ಪು ಹಾಕಿದ್ವಿ, ಇವಾಗ ಒಂದು ಸ್ಪೂನ್ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಒಂದು ಕುದಿ ಬಂದಮೇಲೆ ಸ್ಟವ್ ಆಫ್ ಮಾಡ್ಕೋಬೇಕು.
ಇಲ್ಲಿ ಇನ್ನೊಂದು ಸಲ ಒಗ್ಗರಣೆ ಹಾಕ್ತಾ ಇದ್ದೀನಿ, ಅದೇ ತಡ್ಕ ಹಾಕ್ತಾ ಇದ್ದೀನಿ. ಒಂದು ಸ್ಪೂನ್ ಎಣ್ಣೆ, ಒಂದು ಸ್ಪೂನ್ ತುಪ್ಪ, ಸಾಸಿವೆ, ಜೀರಿಗೆ, ಒಂದೆರಡು ಒಣಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕ್ಕೋಬೇಕು. ಒಂದು ನಾಲ್ಕೈದು ಬೆಳ್ಳುಳ್ಳಿ ದಜ್ಕೊಂಡು ಕ್ರಷ್ ಮಾಡಿ ಹಾಕ್ಕೋಬೇಕು. ಸಾಂಬಾರಲ್ಲಿ ಬೆಳ್ಳುಳ್ಳಿ ಬಂದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ ಹಾಕಿ ಸ್ಟವ್ ಆಫ್ ಮಾಡಿಕೊಂಡು ಸಾಂಬಾರಲ್ಲಿ ಮಿಕ್ಸ್ ಮಾಡಿದ್ರೆ ಸಾಂಬಾರು ರೆಡಿ ಆಗುತ್ತೆ. ಬೆಳಿಗ್ಗೆ ಇಡ್ಲಿ ಜೊತೆ, ಮಧ್ಯಾಹ್ನ ಅದೇ ಸಾಂಬಾರು ಅನ್ನದ ಜೊತೆ ತಿನ್ನೋಕೆ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಡೇ ಆಗಲಿ ಇಲ್ಲಾಂದರೆ ರಾತ್ರಿಗಾಗಲಿ Dosa ಹಾಕ್ಕೋಬೋದು. ಅದೇ ಹಿಟ್ಟು ಯೂಸ್ ಮಾಡಿಕೊಂಡು ಸ್ವಲ್ಪ ಉಪ್ಪು, ಸ್ವಲ್ಪ ನೀರು ಸೇರಿಸ್ಕೊಂಡು Dosa ಹಂಚಿಟ್ಕೊಂಡು ಸ್ವಲ್ಪ ಎಣ್ಣೆ ಹಚ್ಚಿ ಈ ಥರ ಈರುಳ್ಳಿ ಹಚ್ಕೋಬೋದು. ಐರನ್ ಪ್ಯಾನ್ ಆದರೆ ಹಚ್ಕೋಬೋದು ಅಂತಾರೆ, ನಾನ್ ಸ್ಟಿಕ್ ಪ್ಯಾನ್ಗೆ ಈರುಳ್ಳಿ ಹಚ್ಚಬಾರ್ದು ಅಂತಾರೆ. ಇಲ್ಲಾಂದರೆ ಟಿಶ್ಯೂಯಿಂದ ಸ್ವಲ್ಪ ಒರೆಸ್ಕೊಂಡ್ಬಿಟ್ಟು ನೀರು ಸುಂಕಿಸ್ಕೊಂಡು ಈ ಥರ Dosa ಹಾಕ್ಕೋಬೇಕು.
Dosa ಅಮ್ಮ Dosa, ಅಮ್ಮ ಮಾಡಿ Dosa, ಬಿಸಿ ಬಿಸಿ Dosa, ತಮ್ಮಗೆ ಒಂದು, ನನಗೆ ಒಂದು.
ವಿಡಿಯೋ ಯಾರಿಗಾದ್ರೂ ಯೂಸ್ ಆಗುತ್ತಂದರೆ ಶೇರ್ ಮಾಡಿರಿ, ಇಷ್ಟ ಆದರೆ ಲೈಕ್ ಮಾಡಿರಿ. Thank you for watching.